ಮ್ಯಾನೇಜ್ಮೆಂಟ್ ಆಗಿದೆ ಅಂತ ಕೊಟ್ಟೇ ಇಲ್ಲ ಅವರು.
C T Ravi, C T Ravi ಕೊಡಪ್ಪ.
ಅಲ್ಲ, ಅದ ಅದ ಅದಕ್ಕೆ ಸಭಾಪತಿಗಳೇ ಅರ್ಧ.
ಪುರಾಣ ಹೇಳ್ಕೊತ ಪುರಾಣ ಹೇಳ್ತೀರಿ, ಕ್ವಶನ್ ಕೇಳಂದ್ರೆ.
ಮಾನ್ಯ ಸಭಾಪತಿ ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತ ಪ್ರಶ್ನೆ ಮೂವತ್ನಾಲ್ಕನ್ನ ಇಂಧನ ಸಚಿವರಿಗೆ ಕೇಳಲು ಬಯಸ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಹ್ಞೂ
ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ ಪ್ರಶ್ನೆ ರಾಜ್ಯಾದ್ಯಂತ ಇಂಧನ ಇಲಾಖೆ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ನಿಯಮ ಜಾರಿಗೆ ತಂದಿರುವ ಉದ್ದೇಶ ಏನು ಅಂತ ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಸ್ಮಾರ್ಟ್ ಮೀಟರ್ ಅಳವಡಿಕೆ ಕುರಿತಂತೆ ರಾಜ್ಯ ಉಚ್ಚ ನ್ಯಾಯಾಲಯ ವ್ಯಕ್ತಪಡಿಸಿರುವ ಅಭಿಪ್ರಾಯದಲ್ಲಿನ ಸೂಚನೆ ಏನು?
ಪೆನಲ್ ಪೆನಲ್ ಕೊಡಮ್ಮ, ಪೆನಲ್ ಪೆನಲ್ ಪೆನಲ್ದಲ್ಲಿ ಹೆಸರು ಕೊಡು ಪೆನಲ್.
ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಓಪನ್ ಕೋರ್ಟ್ನಲ್ಲಿ ಬೇರೆ ರಾಜ್ಯಗಳಲ್ಲಿರುವ ಸ್ಮಾರ್ಟ್ ಮೀಟರ್ ದರ, ಕರ್ನಾಟಕದಲ್ಲಿರುವಂಥ ಸ್ಮಾರ್ಟ್ ಮೀಟರ್ ದರ, ಇದರಲ್ಲಿರುವ ವ್ಯತ್ಯಾಸವನ್ನು ಬಹಳ ಸ್ಪಷ್ಟವಾಗಿ ಎತ್ತಿ ತೋರಿಸಿದೆ. ಅಲ್ಲಿ ಯಾಕೆ ಕಡಿಮೆ, ಇಲ್ಲಿ ಯಾಕೆ ಜಾಸ್ತಿ ಅಂತ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದೆ. ನಾನು ಇವ್ರಿಗೆ ಕೇಳಕ್ಕೆ ಬಯಸ್ತೇನೆ, ನೀವು ಬೇರೆ ರಾಜ್ಯಗಳ ದರಪಟ್ಟಿಯನ್ನು ತರಿಸ್ಕೊಂಡಿದ್ದೀರಾ? ಅಲ್ಲಿರುವ ದರಪಟ್ಟಿ, ಸ್ಮಾರ್ಟ್ ಮೀಟರ್ ದರಪಟ್ಟಿ ಏನು? ಸಿಂಗಲ್ ಫೇಸಿಗೆ ಎಷ್ಟು, ತ್ರೀ ಫೇಸಿಗೆ ಎಷ್ಟು, ಹಾಗೆ ಇನ್ನು ಎಲ್ ಟಿ ಸಿ ಟಿಗೆ ಎಷ್ಟು ದರಪಟ್ಟಿ ತರಿಸ್ಕೊಂಡಿದ್ದೀರಾ? ಅಲ್ಲಿರುವ ದರ ಇಲ್ಲಿರುವ ದರದಲ್ಲಿ ಅಗಾಧವಾದ ವ್ಯತ್ಯಾಸ ಇದೆ. ಅಂದರೆ ಇನ್ನೂರು ಇನ್ನೂರ ನಲ್ವತ್ತು ಪರ್ಸೆಂಟು ವ್ಯತ್ಯಾಸ ಇದೆ. ಇದರಿಂದ ಗ್ರಾಹಕರ ಸುಲಿಗೆಗೆ ನಾವೇ ಲೈಸೆನ್ಸ್ ಕೊಟ್ಟಂಗಾಗಿಲ್ವಾ? ಈ ದರ ದರಪಟ್ಟದ ವ್ಯತ್ಯಾಸ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ತಾವು ತಮ್ಮ ಉತ್ತರದಲ್ಲಿ ಹೇಳಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತು ನ್ಯಾಯಾಲಯ ಉಲ್ಲೇಖ ಮಾಡಿರ್ತಕ್ಕಂಥ ಅಂಶಗಳ ಆಧಾರದಲ್ಲಿ ನೀವು ಇಡೀ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸರ್ಕಾರ ತನ್ನ ನಿಲುವನ್ನು ಪರಾಮರ್ಶೆ ಮಾಡುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾನು ಕೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ ಬ್ಲಾಕ್ ಲಿಸ್ಟಿಗೆ ಒಳಗಾದಂಥ, ಈಗ ಯಾವಾಗಲೂ ಟೆಂಡರ್ನಲ್ಲಿ ಮೊದಲು ನೀವು ಟೆಕ್ನಿಕಲ್ ಬಿಡ್ ಓಪನ್ ಮಾಡ್ತೀರಿ, ಆಮೇಲೆ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡ್ತೀರಿ. ಟೆಕ್ನಿಕಲಿ ಕ್ವಾಲಿಫೈಡ್ ಆಗಿದ್ದರೆ ಮಾತ್ರ ಫೈನಾನ್ಷಿಯಲ್.
ಮಾನ್ಯ ಸಭಾಪತಿಗಳೇ, ಒಂದೇ ಒಂದು ನಿಮಿಷ ಸಭಾಪತಿಗಳೇ, ಇದು ಮ್ಯಾಟ್ರ್ ಮ್ಯಾಟ್ರಿಂದ ಸರ್ ಪರ್ಮಿಷನ್ ಕೇಳ್ತಾ ಇದ್ದೀನಿ.
ಯಾರು ಯಾರು ಕೇಳ ಯಾರು ಕೇಳ ನಿಮಗೆ?
ಈ ಮ್ಯಾಟ್ರ್ ಕೋರ್ಟಲ್ಲಿ ಇದೆ, ಸಬ್ ಜುಡಿಸ್ ಆಗ್ತದೆ.
ನಾ ಹೇಳ್ತೀನಿ ಕೇಳಿ, ಒಂದು ನಿಮಿಷ. ಒಂದು
ಈ ಮ್ಯಾಟ್ರ್ ಏನ್ ಮಾತಾಡ್ತಾ ಇದ್ದಾರೆ, ಮ್ಯಾಟ್ರ್ ಕೋರ್ಟಲ್ಲಿ ಇದೆ,
ಈಗ
ನಾಗರಾಜ್ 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 ನಾಗರಾಜ್
ಆ ಸಬ್ ಜುಡಿಸ್ ಆಗ್ತದೆ ಅನ್ನೋ ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸರ್ಕಾರ ಉತ್ತರ ಕೊಡುತ್ತೆ ಸರ್, ಒಂದ್ ನಿಮಿಷ.
ಒಂದು ನಿಮಿಷ.
ನಾನು ಸರ್ಕಾರದಲ್ಲಿ ಇರೋನೆ
ರೀ
ಸರ್ಕಾರ ಹೇಳುತ್ತೆ ಇರಿ.
ರೀ ಏನು ಅಲ್ಲಲ್ಲ, ನೀವು ಎದಕ್ಕೆ ಎದ್ದು ನಿಲ್ತೀರಿ
ಹಾ, ಮಂತ್ರಿಗಳಿಗೆ
ಸರ್, ಪರ್ಮಿಷನ್
ರೀ?
ಫಿಟ್ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಹಂಗಾಗೋದಿಲ್ಲ ಸಭಾಪತಿಗಳೇ. ನಿಮ್ಮ
ಸದಸ್ಯರು ಯಾಕೆ ಎದ್ದು ಮಾತಾಡ್ಬೇಕು?
ನೋಡಿ, ನಾನು ಹೇಳ್ತೀನಿ,
ಕ್ವಶನ್ ಪ್ರಶ್ನೆ, ನನಗೆ ಕ್ವಶನ್ ಆಕ್ಷೇಪ ಇಲ್ಲ.
ಮಂತ್ರಿಗಳು ಸಮರ್ಥರಿದ್ರೆ ಅವ್ರು ಉತ್ತರ ಕೊಡ್ತಾರೆ.
ನಾ ಸೀರಿಯಸ್ ನಾ ಸೀರಿಯಸ್ ಹೇಳ್ತೀನಿ, ನಡು ನಡು ಎದ್ದು ಮಾತಾಡ್ಬೇಡ. ನೀವು ಯಾರು ಮಾತಾಡ್ತೀರಿ?
ಅಲ್ಲ, ದಯಮಾಡಿ ನೀವು ಇಂಟರ್ಫಿಯರ್ ಆಗ್ಬೇಕಲ್ಲ.
ಕ್ವಶನ್ ಕೇಳ ನೋಡಿ. ಇಲ್ಲ, ಯಾರು ಕ್ವಶನ್ ಕೇಳ್ತಾರೆ ಅವ್ರಿಗೆ ಅಟ್ಟ ಕೊಡ್ತೀನಿ, ಉಳ್ದವ್ರನ್ನ ಅಲೌ ಮಾಡಂಗಿಲ್ಲ.
ಅವ್ರಿಗೆ ಮಂತ್ರಿಗಳು ಸಮರ್ಥರಿದ್ರೆ ಮಂತ್ರಿಗಳು ಇದಕ್ಕೆ ಸದಸ್ಯರು ಸದಸ್ಯರ ಪ್ರಶ್ನೆ ಕೇಳಿದಾಗ ನಾಳೆ ಬೆಳಿಗ್ಗೆ ನನಗಾಗ್ಬಾರ್ದು ಅಂತಿಲ್ಲ ಇದು.
ಸಚಿವರಿದ್ದಾರೆ, ಸಚಿವರು ಉತ್ತರ ಕೊಡ್ಲಿ. ನಾನಾಗ್ಲಿ ಬೇರೆಯವರಾಗ್ಲಿ ಉತ್ತರ ಕೊಡೋದಲ್ಲ, ಸಚಿವರು ಕೊಡ್ತಾರಲ್ಲ,
ಮತ್ತು ನಾ ಏನು ಹೇಳ್ತೀನಿ
ಅಲ್ಲ, ನಾಳೆ ಬೆಳಿಗ್ಗೆ ನನಗೆ ಈ
ಅದೇ ಹೇಳಿ.
ತಿಳ್ಕೊಬೇಕಲ್ಲ.
ಪುನರಾವರ್ತನೆ ಆಗ್ಬಾ ಆಗ್ಬಾರ್ದು ಅಂತೇನಿಲ್ಲ, ನನಗೂ ಆಗ್ತದೆ.
ಹೌದು, ಸಚಿವರು ಇರುವಾಗ ಬೇರೆಯವರು ಉತ್ತರ ಕೊಡ್ಲಿಕ್ಕೆ ಸರಿಯಲ್ಲ.
ಆದ್ರೆ ಮಂತ್ರಿಗಳು ಇದ್ದಾರೆ, ಸರ್ಕಾರ ಇದೆ, ಸರ್ಕಾರ ಉತ್ತರ ಕೊಟ್ಟು ತಾವು
ಈಗ ಈಗ ಏನು ಮಾಡೋದು? ಈಗ ಏನು
ಆ
ಇಂಟರ್ಫಿಯರ್ ಆಗ್ಬೇಕು.
ಬೇಕು ಬೇಕು ಬೇಕಾದ್ರೆ
ಕ್ರಮವನ್ನ ನಾವು ಒಪ್ಪಕ್ಕಾಗೋದಿಲ್ಲ.
ಅಲ್ಲ, ತಾವು ಇಂಟರ್ಫಿಯರ್ ಆಗ್ಬೇಕು ಅಂತ ನಮ್ಮ ವಿನಂತಿ ಅಷ್ಟೇ.
ಮಾತಾಡ್ಬಿಡ್ಬೇಕಾ? ಏನ್ರಿ ಹೇಳ್ರಿ ಅವ್ರಿಗೆ, ತಿಳುವಳಿಕೆ ಬೇಡ ಏನ್ರಿ?
ನಮ್ದು ವಿನಂತಿ, ತಾವು ಇಂಟರ್ಫಿಯರ್ ಆಗ್ಬೇಕು.
ಅರೆ ನಿಂದಲ್ಲಪ್ಪ, ನಿಂದೇನು ಕ್ವಶನ್ ಐತನ?
ಬೇರೆಯವರೆಲ್ಲ ಮಾತಾಡೋದು, ಉತ್ತರ ಅವರೆಲ್ಲ ಕೊಡ್ಬೇಕಾ ಇವರು?
ಕುತ್ಕೊ ನೀನು, ಸುಮ್ ಸುಮ್ಮ ಉತ್ತರ ಹೇಳಿ.
ಈಗ ಸಭಾಪತಿಗಳೇ, ಟೆಕ್ನಿಕಲ್
ಉತ್ತರ ಹೇಳಿ ಅವ್ರು, ಉತ್ತರ ಹೇಳಿ, ಉತ್ತರ ಹೇಳಿರಿ. ಉತ್ತರ ಹೇಳಿ, ಉತ್ತರ ಹೇಳಿ, ಕೇಳಿಬಿಡಿ, ಉತ್ತರ ಹೇಳಿ, ಸುಮ್ ಸುಮ್ಮ ಮಾತಾಡ್ಕೋತ.
ನನ್ನ ಪ್ರಶ್ನೆ ಕೇಳಲೇ ಇಲ್ಲ ಅವ್ರಿಗೆ ಪೂರ್ಣ.
ಅಧ್ಯಕ್ಷರೇ, ಸಭಾ ಸನ್ಮಾನ್ಯ CT Ravi ಅವರು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಸ್ಮಾರ್ಟ್ ಮೀಟರ್ನ ಅಳವಡಿಸಲಿಕ್ಕೆ ಉದ್ದೇಶ ಏನದು ತಮಗೆ ಹೇಳಬೇಕಾದ್ರೆ, ಸದನಕ್ಕೆ ಹೇಳಬೇಕಾದ್ರೆ ತಮ್ಮ ಮೂಲಕ ಹೇಳ್ತೀನಿ. R D S S scheme ಒಂದು ಟೋಟಲ್ ಒಂದು ಸ್ಕೀಮು ಸೆಂಟ್ರಲ್ ಗೌರ್ಮೆಂಟ್ ಅವರು ಟೂ ತೌಸಂಡ್ ಏಯ್ಟೀನಲ್ಲಿ ಅದನ್ನು ಜಾರಿಗೆ ಬರಬೇಕು ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆ ಸ್ಕೀಮು ಅದನ್ನು ಜಾರಿಗೊಳಿಸಲಾಗಿತ್ತು. ಇದು ಏನು ಸ್ಕೀಮ್ ಅಂತ ಹೇಳ್ಬಿಟ್ರೆ, ನಮ್ಮ ಎಸ್ಕಾಮ್ಸ್ ಇದೆಯಲ್ಲ, ಅವರಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಾದ್ರೆ ಸುಮಾರು ಅರವತ್ತು ಪರ್ಸೆಂಟ್ರಷ್ಟು ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ. ಅದಕ್ಕೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಇಟ್ಟಿದ್ದರು. ನಂತರ ಸ್ಮಾರ್ಟ್ ಮೀಟರ್ನ ಅಳವಡಿಸಬೇಕಾದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್. ಸ್ಮಾರ್ಟ್ ಮೀಟರ್ ಅಂದರೆ ಬರೀ ಸ್ಮಾರ್ಟ್ ಮೀಟರ್ ಅಲ್ಲ, ಸ್ಮಾರ್ಟ್ ಮೀಟ್ರಲ್ಲಿ ಸಾಫ್ಟ್ವೇರ್ ಇರ್ತದೆ, ಟೂ ವೇ ಕಮ್ಯುನಿಕೇಷನ್ ಇರಬೇಕಾಗ್ತದೆ. ಇದೆಲ್ಲ ಸೇರಿಬಿಟ್ಟು ಹದಿನೈದು ಪರ್ಸೆಂಟ್ ಕೊಡಲಿಕ್ಕೆ ಅವರು ಒಂದು ಒಳ್ಳೆಯ ಪ್ರೋಗ್ರಾಮನ್ನು ತಂದಿದ್ದರು. ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿತ್ತು, ಅಂದಿನ ಸರ್ಕಾರ ಏನು ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವರೊಂದು ಕಂಡೀಷನ್ ಹಾಕಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು, ನೀವು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಂದ ಗೌರ್ಮೆಂಟಿಂದ ಎಸ್ಕಾಮ್ಸಿಗೆ ಏನಾದರೂ ಹಣ ಬಾಕಿ ಇದ್ದರೆ ಅದನ್ನು ನೀವು ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರು. ಅವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳಿದ್ರು, ಅವ್ರು ಒಪ್ಪಲಿಲ್ಲ. ಅದು ಏನಂತ ಹೇಳ್ಬಿಟ್ರೆ, ನೋಡಿ ನಮಗೆ ಬರುವ ದುಡ್ಡನ್ನು ನೀವು ಕಟ್ಟು ಮಾಡಿ ಎಸ್ಕಾಮ್ಸಿಗೆ ಕೊಡೋದಾದರೆ ನಾವು ತೊಂದರೆ ಆಗ್ತದೆ, ನಮ್ಮದೆಲ್ಲ ಬಡ್ಜೆಟ್ ನಾವು ಮಾಡಿರ್ತೀವಿ, ನಮಗೆ ತೊಂದರೆ ಆಗ್ತದೆ ಅಂತ ಕಾರಣದಿಂದ ಅವ್ರು ಮಾಡಿರೋಕ್ಕಿಲ್ಲ. ಬಟ್ ಏನಾಗಿದೆ ಅದರಿಂದ ನಮಗೆ ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ ಸುಮಾರು ಒಂದೊಂದು ವರ್ಷ ಕಡಿಮೆ ಪಕ್ಷ ಅಂದ್ಬಿಟ್ಟು ಹತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಆ ಸಬ್ಸಿಡಿ ಬರ್ತಾಯಿತ್ತು.
ಕೇಳಿದ ಪ್ರಶ್ನೆಗೂ ಇವ್ರು ಕೊಡ್ತಿರೋ ಉತ್ತರಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಇದೆ.
ನಾನು ಕೇಳ್ತಿರೋ ಪ್ರಶ್ನೆ ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಬೇರೆ ರಾಜ್ಯಗಳಿಗೂ ಈ ಕರ್ನಾಟಕಕ್ಕೂ ಇರುವಂಥ ವ್ಯತ್ಯಾಸ. ಉದಾಹರಣೆ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ರಾಜಸ್ಥಾನದಲ್ಲಿ ಏಳು ಸಾವಿರದ ಐನೂರ ಹದಿನಾರು ರೂಪಾಯಿ including ten years rent ಎಪ್ collect ಮಾಡೋದು ಸೇರಿಸಿ. ಬಿಹಾರದಲ್ಲಿ ಆರು ಸಾವಿರದ ಆರು, ವೆಸ್ಟ್ ಬೆಂಗಾಲಲ್ಲಿ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ಸಿಂಗಲ್ ಪೇಸಿಗೆ, ಗುಜರಾತ್ನಲ್ಲಿ ಏಳು ಸಾವಿರದ ಮುನ್ನೂರ ನಲವತ್ತೇಳು, ಇಲ್ಲಿ ಹತ್ತತ್ರ ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ. ಅಂದರೆ ಎಷ್ಟು ಪ್ರತಿಶತ ಹೆಚ್ಚು? ಇನ್ನೂರು ಪ್ರತಿಶತ ಹೆಚ್ಚಳ. ಯಾಕಿದು ಈ ವ್ಯತ್ಯಾಸ ಯಾಕೆ?
ರೈಟ್. ಹೌದೌದು,
ನೀವು ದರೋಡೆ ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಹೇಳ್ಬೋದು ನಾವು ಸರ್ಕಾರ ಒಂದು ರೂಪಾಯಿ ಖರ್ಚು ಮಾಡಲ್ಲ ಅಂತ. ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆಯಾ? ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನು? ಅಲ್ಲಿ ಅಲ್ಲಿ ಸಾಮಾನ್ಯ ಮೀಟ್ರು, ಇಲ್ಲಿ ಚಿನ್ನದ ಮೀಟ್ರಾ? ಇಲ್ಲಿ ಯಾವ ಮೀಟ್ರ್ ಹಾಕ್ತಾರೆ? ಅದೇ ಒಂದು ಕಂಪ್ಯೂಟರ್ ಚಿಪ್ಪು. ಸ್ಮಾರ್ಟ್ ಮೀಟರ್ ಅಂದರೆ ಬೇರೆ ಏನೂ ಅಲ್ಲ, ಒಂದು ಕಂಪ್ಯೂಟರ್ ಚಿಪ್ಪು.
ಸರಿ ಸರಿ, ಹೇಳಿ ಇವರೇ, ನೋಡಿ ಇವರೇ, ಸಚಿವರೇ, ಜಾರ್ಜ್
ಅವರೇ, ಯಾರು ಯಾವ ಸರ್ಕಾರನೂ ಯಾರಿಗೂ ದರೋಡೆ ನೀವು ಅದಿ ನೀವು
ಅಲ್ಲ, ಇದು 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 ದರೋಡೆನ
ಜಾರ್ಜ್ ಜಾರ್ಜ್
ಕೇಳಿ ಕೇಳಿ ಒಂದು ನಿಮಿಷ.
ಇದು ಇದು ಹಗಲು ದರೋಡೆ ಇದು.
ಜಾರ್ಜ್ ಒಂದು ನಿಮಿಷ, ಒಂದು ನಿಮಿಷ.
ದ- ದರೋಡೆ ಅಂದ್ರೆ ಲೂಟಿ ಮಾಡ್ತಾರ?
ಅವರು ಒಂದು ನಿಮಿಷ, ಒಂದು ನಿಮಿಷ.
ಇದು ದರೋಡೆ, ಇದು
ಅವರು ತಡೀರಿ
ರೇಟ್ ಬಗ್ಗೆ ಬೇಕಾದ್ರೆ ಮಾತಾಡಿ.
ಹಗಲು ದರೋಡೆ ಇದು.
ರೀ, ತಡೀರಿ.
ದರೋಡೆ ದರೋಡೆ ಅಂದ್ರೆ ಏನು?
ಸಭಾಪತಿಗಳೇ, ಅವರು ಆ ರೀತಿಯಾಗಿ
ಏಯ್,
ದರೋಡೆ ಯಾರು ಮಾಡ್ತಾರೆ?
ಆಪಾದನೆ ಮಾಡ್ತಾರಲ್ಲ, ದರೋಡ ಎಂಬ ಶಬ್ದ ಉಪಯೋಗ ಮಾಡ್ತಾ ಇದ್ದಾರಲ್ಲ,
ಒಂದು ನಿಮಿಷ, ನಾ ಹೇಳೋದಕ್ಕೆ ನಾ ಹೇಳ್ತೀನಿ,
ದರೋಡೆ ಅಂತ ಹೇಳ್ಬೇಕು ಶಬ್ದ.
ಅವ್ರು ಏನು ವಿಷಯ ತಿಳ್ಕೊಳ್ಳಿ, ಹಿನ್ನೆಲೆ
ಅದನ್ನ ಹಿಂದೆ
ಮಾನ್ಯ
ನಾ ಹೇಳ್ತೀನಿ
ಕೂತ್ಕೊಂಡು ಕೇಳ್ತಾರೆ.
ಸಭಾಪತಿಗಳೇ,
ಕೇಳಿ.
ದರೋಡೆ ಅಂದ್ರೆ ಯಾರು?
ವಿಷಯ ತಿಳ್ಕೊಂಡು ನೀವು ಮಾತಾಡಿ.
ಯಾರು ದರೋಡೆ ಮಾಡಿದ್ದು?
ಮಾನ್ಯ ಸಭಾಪತಿಗಳೇ,
ಯಾರು ದರೋಡೆ ಮಾಡಿದ್ರು, ಯಾರು ದರೋಡೆ ಮಾಡಿಲ್ಲ.
ಅಲ್ಲ, ಈಗ ದರೋಡೆ
ಯಾಕೆ ಹೇಳ್ತೀರಿ ನೀವು?
ಏನಂದ್ರೆ
ಇದು
ಸಭಾನಾಯಕರೇ,
ಗುಜರಾತ್ನಲ್ಲಿ ಎಂಟು ಸಾವಿರದ ಎಪ್ಪತ್ಮೂರು,
CT Ravi ಅವರಿಗೆ ದಾರಿ ಇಲ್ಲ.
ಸಭಾನಾಯಕರೇ,
ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ಮೂರು.
ಮಾನ್ಯ ಸಭಾಪತಿಗಳೇ,
ಈ ದರೋಡೆ
ಸಭಾನಾಯಕರೇ,
ಅಂತ ಹೇಳಿದ್ರು ಏನ್
ಇದು ಹಗಲು ದರೋಡೆ, ಇದು
ಕೂಡು ಕೂಡಿ ಕೂಡಿ.
ಮಾನ್ಯ ಸಭಾಪತಿಗಳೇ,
ದರೋಡೆ, ದರೋಡೆ
ದರೋಡೆ ಅಂತ ಹೇಳಿ ಶಬ್ದ ಇತಿಹಾಸ
ಒಂದು ನಿಮಿಷ ರೀ.
ರಾಜ್ಯ ಎಲ್ಲ ಲೂಟಿ ಮಾಡಿ ಈ ಸ್ಥಿತಿ ತಂದಿದ್ರಿ ನೀವು.
ಶಾಮೀಲಾಗಿರೋ ಸರ್ಕಾರ ಇದು.
ಏಯ್ ಕೂಡಪ್ಪ, ನೀ ಶುರು ಮಾಡಿದ.
ನಮ್ಮ ಸರ್ಕಾರ
ಈಗ
ರಾಜ್ಯ ಎಲ್ಲ ಲೂಟಿ
ಕೂಡಿ
ಅಲ್ಲಿಗೂ ಇಲ್ಲಿಗೂ
ಮಾಡಿ ಈ ಸ್ಥಿತಿ ತಂದಿದ್ರಿ.
ಕೂಡಿ ಇಲ್ಲಿ ಕೂಡಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ ನೋಡಿ.
ಇರ್ತಕ್ಕಂಥ ರೇಟಿನ ವ್ಯತ್ಯಾಸವನ್ನ ಕೇಳ್ತಾ ಇರೋದು ಅವರು.
ಅವ್ರೇನು ಕೇಳ್ಯಾರ, ಬೇರೆ ರಾಜ್ಯದಲ್ಲಿ ಇಷ್ಟಿದೆ, ನಿಮ್ಮ ರಾಜ್ಯದಲ್ಲಿ ಜಾಸ್ತಿ ಇದೆ, ಕಾರಣ ಏನಂತ ಹೇಳ್ಯಾರ, ಕಾರಣ ಹೇಳ್ಬಿಡಿ. ಆಯ್ತು,
ದರೋಡೆ ದರೋಡೆ ಎಂಬ ಶಬ್ದ ವಾಪಸ್ ತಗೊಳ್ಳಿ ಸಭಾಪತಿಗಳೇ.
ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲ ಸರ್, ಉತ್ತರ ಕೇಳಕ್ಕೆ ತಯಾರಿಲ್ಲ, ಅದ್ರ ಮುಂಚೆ ದರೋಡೆ ಮಾಡ್ತೀರ ಅಂತ ಹೇಳ್ತಾರೆ.
ಒಂದು ನಿಮಿಷ,
ಹೌದು, ಈ ಈ ಪ್ರಮಾಣದ ವ್ಯತ್ಯಾಸ ಇದೆ ಅಂದ್ರೆ ಇದು ದರೋಡೆನ ಇದು ಇದು ದರೋಡೆ.
ಒಂದು ನಿಮಿಷ, ಒಂದು ನಿಮಿಷ ತಡೀರಿ,
ದರೋಡೆಗಳಿಗೆ ಸರ್ಕಾರವೇ ಸಾಮೀಲಾಗಿದೆ.
ಅವ್ರ ಪ್ರಶ್ನೆ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಯಾವ್ದ್ರ ಹಿನ್ನೆಲೆ ಏನಂಬುದು ಮಾತಾಡಿದ್ರಲ್ಲ.
ಈ ದರೋಡೆ ಅಲ್ಲದೆ ಇನ್ನೇನು?
ಒಂದು ನಿಮಿಷ, ಒಂದು ನಿಮಿಷ
ಇಲ್ಲ
ಇದು ಇದು ಹಗಲು ದರೋಡೆ ಇದೆ ಸರ್.
ಇಲ್ಲ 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 ಅವ್ರಿಗೆ ಮಾನ್ಯ ಸಭಾಪತಿಗಳೇ,
ತಡೀರಿ. ನೀವು ಕೇಳ್ತೀರಿಲ್ಲ, ನೀವು ಕೇಳ್ತೀರಿಲ್ಲ.
ಬೇಕಲ್ಲ, ಅದ್ರ ಹಿನ್ನೆಲೆ ಏನಂಬುದು ಹೇಳ್ತಾ ಇದ್ದಾರೆ.
ಮಾನ್ಯ ಸಭಾಪತಿಗಳೇ,
ಸಭಾನಾಯಕರೇ, ಒಂದು ನಿಮಿಷ ತಡೀರಿ.
ದರೋಡ ಲೂಟಿ ನಿಮ್ಗೆ
ಸಭಾನಾಯಕರೇ,
ಇದು ದರೋಡೆ,
ಬಿಜೆಪಿ
ಸಭಾನಾಯಕರೇ,
ದರೋಡೆ, ಈ
ದರೋಡ ಲೂಟಿ ಎಂಬುದು ನೀವೇ ನೀವೇ
ಇಲ್ಲ, ಹೇಳ್ತೀನಿ
ದರೋಡೆ ನಿಮ್ ಸರ್ಕಾರ ಮಾಡಿರೋ
ಮಾಡಿದ್ದದು.
ಹೇಳ್ತೀನಿ.
ದರೋಡೆ ಇದು.
ಮಾಡಿ ಎಲ್ಲ ಈ ಸ್ಥಿತಿ ತಂದಿರೋ ರಾಜ್ಯವನ್ನು ನೀವು ಮಾಡಿರ್ತಕ್ಕಂಥದ್ದು.
ಈ ನಿಮ್ ಸರ್ಕಾರ ದರೋಡೆಕೋರರ ಜೊತೆನಲ್ಲಿ ಶಾಮೀಲಾಗಿ ದರೋಡೆ ಮಾಡಿಸ್ತಾ ಇದೆ.
ದರೋಡ ಲೂಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ನೀವೇ ಮಾಡಿ ಈ ಸ್ಥಿತಿ ತಂದ್ರಿ.
ನೀವು ದರೋಡೆಕೋರರು.
ರಾಜ್ಯವನ್ನು ಈ ಪರಿಸ್ಥಿತಿ ನೀವು ಕಳ್ತನ
ಇದು ದರೋಡೆ, ಇದು ಹಗಲು ದರೋಡೆ.
ಈಗ ಪಾಪ
ಮಾಡಿದವರು.
ಇದು ಹಗಲು, ಇದು ಹಗಲು
ಅವ್ರಿಗೆ
ಲೂಟಿ ಭ್ರಷ್ಟಾಚಾರ ಕಳ್ತನ
ದರೋಡೆ, ಹಗಲು ದರೋಡೆ.
ದರೋಡೆ ಅಂದ್ರೆ ಬೇಜಾರಾಗಿದೆ.
ದರೋಡೆಕೋರರ ಸ್ಥಾನದಲ್ಲಿ ನೀವು ಕೂತಿದ್ದೀರಿ.
ರಾಜ್ಯವನ್ನು ಮಾತಾಡ್ಲಿಕ್ಕೆ ನಿಮಗೆಲ್ಲ ನಿಮ್ಗೆ ಬರ್ತದೆ, ನಮಗೂ ಬರ್ತದೆ.
ಮಾನ್ಯ ಸಭಾಪತಿಗಳೇ, ಅವ್ರಿಗೆ ದರೋಡೆ ಅಂದ್ರೆ
ನೀವೊಬ್ಬರೇನು?
ಇದು ಹಗಲು ದರೋಡೆ.
ಬೇಜಾರಾಗಿದೆ.
ಉತ್ತರ ಕೊಡ್ತೀನಿ ನಾನು.
ಇಲ್ಲ ಬೇಡ, ಹೊರಟು ತೆಗೆದುಕೊಡೋಣ.
ಯಾಕೆ ವ್ಯತ್ಯಾಸ ಹೇಳಿ?
ಮಾನ್ಯ ಸಭಾಪತಿಗಳೇ.
ಬಸವಣ್ಣವ್ರು,
ವ್ಯತ್ಯಾಸ ಯಾಕೆ ಹೇಳಿ? ನೀವೆಲ್ಲ ಚಿನ್ನದ ಮೇಲೆ.
ನಾನು ನೋಡಿ ಈ ಥರ ನೀವು ಮಾಡಿದ್ರೆ ಸದನ ಅರ್ಜೆಂಟ್ ಮಾಡಿಬಿಡ್ತೀನಿ. ನಾನು ಹುಡುಗಾಟಿಕೆ ಮಾಡ್ತೀನಿ. ಬೇಕು ಬೇಕಾದಾಗ ಎದ್ಕೊಂಡು ಯಾರು ಯಾಕೆ ಹೇಳ್ತೀರಿ? ಯಾರು ಪ್ರಶ್ನೆ ಕೇಳ್ತಾರೆ ಅವ್ರು ಅಷ್ಟೇ ಉತ್ತರ ಕೇಳಬೇಕು. ಇನ್ನುಳಿದವ್ರು ಕೇಳಿ ನಾನು ನಿರ್ದಿಷ್ಟವಾಗಿ ಹೇಳ್ತೀನಿ, ಇನ್ನುಳಿದವ್ರು ಎದ್ದು ಕೇಳಬಾರ್ದು. ಅವ್ರು ಏನು ಕೇಳ್ತಾರೆ ಅಷ್ಟೇ. ಒಂದೊಂದು ಸರಿ ಭಾಳ ಗಂಭೀರವಾದ ವಿಷಯ ಇದ್ದಾಗ ಕೈ ಎತ್ತಿ ನಾನು ಪರ್ಮಿಷನ್ ಕೊಡ್ತೀನಿ. ಉತ್ತರ ಹೇಳಿ. ಈಗ ದರೋಡೆ ದರೋಡೆ ಅಂದರು.
ನಾನು R D S S R D S S scheme.